ರಾಮ ರಾಮ ಜಯ ರಾಜ ರಾಮ್, ರಾಮ ರಾಮ ಜಯ ಸೀತಾರಾಮ್, Jai Sri Ram. ಆಹಾ, ಆ ದೃಶ್ಯ ನೋಡಲು ಎರಡು ಕಣ್ಣು ಸಾಲದು. ನಾನೇನು ಹೇಳ್ತಾ ಇದ್ದೀನಿ ನಿಮಗೆ ಗೊತ್ತೇ ಇರಬಹುದು. ಇವತ್ತು ಶ್ರೀರಾಮದೇವರ ಜನ್ಮೋತ್ಸವ, ರಾಮ ನವಮಿ. ಇವತ್ತಿನ ದಿವಸ ಸೂರ್ಯ ಕಿರಣಗಳ ಅಭಿಷೇಕ ಮಾಡಲಾಯಿತು. ಏನು ಅದ್ಭುತ ದೃಶ್ಯ ಕಂಡ್ರಿ ಅದು, ಎರಡು ಕಣ್ಣು ಸಾಲದು ನೋಡೋಕೆ. ಬೋಲೋ ಜಯ ರಾಮ ಶ್ರೀರಾಮ ಜಯ ಜಯ ರಾಮ್. ರಾಮನವಮಿಯ ನಿಮಗೆಲ್ಲ ಶುಭಾಶಯಗಳು ಸ್ನೇಹಿತರೆ. ತಡವಾಗಿ ಶ್ರೀರಾಮನವಮಿಯ ಶುಭಾಶಯ ಕೋರ್ತಾ ಇದ್ದೀನಿ, ಅದಕ್ಕೆ ಕ್ಷಮೆ ಇರಲಿ. ಇವತ್ತು ಅದೊಂದು ಚಮತ್ಕಾರ ಏನು ಅಂದರೆ, ಅಯೋಧ್ಯ ಧಾಮದಲ್ಲಿ ಮಧ್ಯಾಹ್ನ 12 ಗಂಟೆಗೆ ಸೂರ್ಯ ತಿಲಕ ಮಾಡಲಾಯಿತು ಶ್ರೀರಾಮದೇವರಿಗೆ. ಅದು ಹೇಗೆ ಮಾಡಿದ್ರೆ ಗೊತ್ತಾ? ಸ್ಪೆಷಲ್ ಆಪ್ಟೋಮೆಕ್ನಿಕಲ್ ಸಿಸ್ಟಮ್ನಿಂದ ಮಂದಿರದ ಎಲ್ಲಕ್ಕಿಂತ ಮೇಲಿನ ಮಹಡಿಯಲ್ಲಿ ಒಂದು ಕನ್ನಡಿ ಹಚ್ಚಿದ್ರು. ಆ ಕನ್ನಡಿ ಮೇಲೆ 12 ಗಂಟೆಗೆ ಸೂರ್ಯದೇವರ ಕಿರಣ ಬಿತ್ತು. ಆ ಕಿರಣ 90 ಡಿಗ್ರಿಗೆ ರಿಫ್ಲೆಕ್ಟ್ ಆಗಿ ಹಿತ್ತಾಳೆ ಪೈಪ್ನಿಂದ ಆಗಿ ಗರ್ಭಗೃಹದ ಒಂದು ಕನ್ನಡಿ ಮೇಲೆ ಬಿತ್ತು ಸ್ನೇಹಿತರೆ. ಆ ಕಿರಣ ಮೇಲೆ ಬಿದ್ದ ಕಿರಣ 75 mm ಅಂದರೆ 75 mmನ ಸೂರ್ಯ ತಿಲಕ ಶ್ರೀರಾಮ ದೇವರ ಹಣೆ ಮೇಲೆ ಒಟ್ಟು 4 ನಿಮಿಷದವರೆಗೆ ಸೂರ್ಯಾಭಿಷೇಕ ಮಾಡಲಾಯಿತು ಶ್ರೀರಾಮದೇವರಿಗೆ. ಆ ದೃಶ್ಯ ಆಹಾ, ಏನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಎಷ್ಟು ಚೆನ್ನಾಗಿ ಅನಿಸ್ತಾ ಇದ್ದು ಅಂದರೆ ನೋಡೋಕ್ಕೆ. ನೀವು ನೋಡಿದ್ದೀರಾ? ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇನ್ನೊಂದು ಸಾರಿ ಹೇಳಿ Jai Sri Ram. ಶ್ರೀರಾಮ ಭಕ್ತ ಆಂಜನೇಯ ಅವರಿಗೂ ಜಯವಾಗಲಿ, ಮಾತೆ ಸೀತೆಯವರಿಗೂ ಜಯವಾಗಲಿ. ಸ್ನೇಹಿತರೆ, ನಮ್ಮ ಮುಂದಿನ ಜನ್ರೇಷನ್ಗೆ ನಮ್ಮ ರಾಮದೇವರು ಅವ್ರು ಹೇಗೆ ಬದುಕಿದ್ರು, ಹೇಗೆ ಬಾಳಿ ಅಂತ ಹೇಳಿದ್ರು, ಅದ್ರ ಬಗ್ಗೆ ಎಲ್ಲ ತಿಳಿಸಿ ಹೇಳೋಣ. ಆದಷ್ಟು ಪ್ರಯತ್ನ ಪಡೋಣ. ನಮ್ಮ ಸಂಸ್ಕೃತಿ ಹೇಗಿತ್ತು, ಯಾಕಿತ್ತು, ಮತ್ತು ಯಾಕೆ ಹಾಳಾಯಿತು, ಎಲ್ಲದರ ಬಗ್ಗೆ ತಿಳಿಸೋಣ ಸ್ನೇಹಿತರೆ. ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ದೇಶದ ನಮ್ಮ ದೈವಿಕ ಮಾಹಿತಿಗಳನ್ನು ತಿಳಿದುಕೊಳ್ಳಲು ಈ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಶೇರ್ ಮಾಡಿ ಸ್ನೇಹಿತರೆ. ನಿಮಗೆ ಇದೇ ತರಹದ ಅದ್ಭುತ ಮಾಹಿತಿಗಳು ಈ ಚಾನಲ್ನಲ್ಲಿ ಸಿಗುತ್ತವೆ. ವಿಡಿಯೋ ಇಷ್ಟ ಆದಲ್ಲಿ ಖಂಡಿತ ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.